ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆಲ್ಲ ಗೊತ್ತಿದೆ, ನಿನ್ನೆ ನಾನು ಬೆಳಗ್ಗೆ ಕೂಡ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಏನು ವಿಚಾರ ಅಂತಂದರೆ, ಕೆ ಎಸ್ ಮರುಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗಾಗಿರುವಂಥ ಒಂದು ಅನ್ಯಾಯದ ಇಂಜಸ್ಟಿಸ್ ವಿರುದ್ಧವಾಗಿ ಎಲ್ಲ ಕನ್ನಡ ಮಾಧ್ಯಮ, ವಿಶೇಷವಾಗಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆಯ ಒಂದು ಲೋಪದೋಷ ಏನಾಗಿತ್ತು, ಭಾಷಾಂತರ ಸಮಸ್ಯೆ, ಸೊ ಅದರ ವಿರುದ್ಧವಾಗಿ ಈಗ ಅಭ್ಯರ್ಥಿಗಳು ಕೋರ್ಟ್ ಮೊರೆ, ವಿಶೇಷವಾಗಿ ಕೆ ಎ ಟಿಯ ಮೊರೆ ಹೋಗಿರುವಂಥದ್ದು ನಿಮ್ಗೆ ಗೊತ್ತಿದೆ. ಕೆ ಎ ಟಿಯಲ್ಲಿ ನಿನ್ನೆ ಒಂದು ವಿಚಾರಣೆ ಇತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ. ಅಲ್ಲಿ ಕೆ ಎ ಟಿಯಲ್ಲಿ ವಿಚಾರಣೆ ನಡೆಸಿದಂಥ ನ್ಯಾಯಾಧೀಶರು ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಕೆ ಪಿ ಎಸ್ ಸಿಗೆ ಒಂದು ನೋಟಿಸನ್ನು ನೀಡುವಂತೆ ಆದೇಶ ಮಾಡಿದ್ದಾರೆ. ಸೊ ಅದರ ಜೊತೆ ಇದೇ ಮೂವತ್ತನೇ ತಾರೀಕು ಇನ್ನೊಮ್ಮೆ ವಿಚಾರಣೆ ಇದೆ, ನೆಕ್ಸ್ಟ್ ಸೆಕೆಂಡ್ ಹಿಯರಿಂಗ್ ಇದೆ. ಸೊ ಅದಕ್ಕಿಂತ ಬಿಫೋರ್ ಆಗಿ ನೀವು ಯಾವುದೇ ಕಾರಣಕ್ಕೂ ಕೆ ಪಿ ಎಸ್ ಸಿ ಅವರು ಈ ಪೂರ್ವಭಾವಿ ಪರೀಕ್ಷೆಯ ಫಲಿತಾಂಶದ ಒಂದು ಯಾವುದೇ ತಯಾರಿಯನ್ನು, ಫಲಿತಾಂಶ ಬಿಡೋದಾಗಿರ್ಬೋದು, ಇನ್ನೇನನ್ನು ಕೂಡ ಮಾಡೋ ಹಾಗಿಲ್ಲ ಅನ್ನೋ ಒಂದು ಡೈರೆಕ್ಷನನ್ನು ನೀಡಿದ್ದಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದಂಥವ್ರು ವಿಶೇಷವಾಗಿ ಈಗ ನಿಮ್ಗೆ ಗೊತ್ತಿದೆ, ತುಂಬ ಜನ ಈ ವಿಷಯದಲ್ಲಿ ಗೊಂದಲ ಮತ್ತು ಕೆಲವೊಂದಿಷ್ಟು ಸಂಶಯಾತ್ಮಕ ಪ್ರಶ್ನೆಗಳನ್ನು ಇಟ್ಕೊಂಡಿದ್ದೀರಾ. ಏನು ಅಂತಂದರೆ, ಈಗ ಅಕ್ಷರ ಅನ್ನುವಂಥ ಒಂದು ತಂಡವನ್ನು ಕಟ್ಕೊಂಡಿದ್ದಾರೆ. ಸೊ ಏನಿದು ತಂಡ, ಇದು ಯಾವುದೋ ಸಂಘಟನೆ ಅಥವಾ ಇನ್ನೇನೋ ಇಲ್ಲ, ಇಲ್ಲಿ ಸಮಾನ ಮನಸ್ಕರೆಲ್ಲರೂ ಕೂಡ ಸೇರಿ ಈ ವಿಶೇಷವಾಗಿ ಈ ಕೆ ಎಸ್ ಪರೀಕ್ಷೆಯಲ್ಲಾದಂಥ ಒಂದು ಏನಿದೆ ಆ ಅನ್ಯಾಯದ ವಿರುದ್ಧ ಒಂದು ಧ್ವನಿ ಎತ್ತುವುದಕ್ಕೆ ಒಂದು ತಂಡವನ್ನು ರೂಪಿಸಿಕೊಂಡು ಆ ತಂಡದ ಮೂಲಕ ಯಾರ್ಯಾರಿಗೆ ವೈಯಕ್ತಿಕವಾಗಿ ಈ ವಿಷಯದಲ್ಲಿ ಇಂಟ್ರೆಸ್ಟ್ ಇದೆ, ನಮಗೆ ಈ ರೀತಿ ಅನ್ಯಾಯ ಆಗಿದೆ, ಸೊ ನಾವು ಇದಕ್ಕೆ ನ್ಯಾಯ ಪಡ್ಕೊಳ್ಬೇಕು ಅಂತ ಅಂತ ಎಲ್ಲ ಒಂದು ಅಭ್ಯರ್ಥಿಗಳ ತಂಡವನ್ನು ಕಟ್ಕೊಂಡು ಶ್ರೀಕೃಷ್ಣ ಅವರು ಆಗಿರ್ಬೋದು ಆ್ಯಂಡ್ ನಾವು ಕೂಡ ಆ ತಂಡದಲ್ಲಿದ್ದೀವಿ, ಎಲ್ಲರೂ ಸೇರಿಬಿಟ್ಟು ಕೋರ್ಟ್ನ ಮೊರೆ ಹೋಗಿರೋದು. ಇದಕ್ಕೆ ಹಲವಾರು ಜನ ಆರ್ಥಿಕವಾಗಿ ಸಹಾಯ ಮಾಡಿದರೆ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಅಕ್ಷರ ತಂಡ ಚಿರಋಣಿಯಾಗಿರುತ್ತೆ. ಕಾರಣ ಏನು ಅಂತಂದರೆ, ಈ ವಿಷಯದಲ್ಲಿ ಇವತ್ತೇನು ಕೋರ್ಟಲ್ಲಿ ಸಿಕ್ಕಿದೆ ಇದೊಂದು ತಾತ್ಕಾಲಿಕ ತಡೆ ಅಷ್ಟೇ. ಬಟ್ ಇದು ಮುಂದಿನ ವಿಷಯದಲ್ಲಿ ಮುಂಬರುವ ಈಗ ನೆಕ್ಸ್ಟ್ ವಿಚಾರಣೆ ಇದೆ, ಸೆಕೆಂಡ್ ಹಿಯರಿಂಗು, ಆ್ಯಂಡ್ ಇದಾದಮೇಲೆ ಏನೇನಾಗಬೇಕು ಅದಕ್ಕೆಲ್ಲದಕ್ಕೂ ಕೂಡ ಇನ್ನಷ್ಟು ನಿಮ್ಮಿಂದ ಸಹಾಯದ ಅವಶ್ಯಕತೆ ಇದೆ. ಖಂಡಿತವಾಗಿ ನೀವು ಅದನ್ನು ಮಾಡ್ತೀರಿ ಅನ್ನೋ ಒಂದು ಭರವಸೆ ನಮಗಿದೆ. ನೀವು ಮಾಡಿರುವಂಥ ಸಹಾಯಕ್ಕೆ ಖಂಡಿತವಾಗಿ ನ್ಯಾಯ ಒದಗಿಸುವಂಥ ಕೆಲಸವನ್ನು ನೂರಕ್ಕೆ ನೂರರಷ್ಟು ನಮ್ಮ ಒಂದು ತಂಡ ಮಾಡುತ್ತೆ. ಹಾಗೆಯೇ ಈ ಒಂದು ಅಕ್ಷರ ತಂಡದಲ್ಲಿ ಯಾರೂ ಕೂಡ ಇಲ್ಲಿ ಬೇರೆ ಬೇರೆ ವಿಷಯಗಳು ಅಥವಾ ವೈಯಕ್ತಿಕ ಹಿತಾಸಕ್ತಿ ಅಂತ ಉದ್ದೇಶ ಇರುವಂಥ ಒಬ್ಬೇ ಒಬ್ಬೇ ಒಬ್ಬ ವ್ಯಕ್ತಿ ಕೂಡ ಇಲ್ಲ. ಎಲ್ಲರಿಗೂ ಕೂಡ ಇರುವಂಥದ್ದು ಸಾಮಾಜಿಕವಾಗಿ ವಿಶೇಷವಾಗಿ ವಿದ್ಯಾರ್ಥಿಗಳ ಪರವಾಗಿರುವಂಥ ಕಾಳಜಿ. ವಿದ್ಯಾರ್ಥಿಗಳಿಗೆ ನಾವೇನಾದರೂ ನಮ್ಮ ಕೈಲಾದ ಸಹಾಯವನ್ನು ಮಾಡಬೇಕು. ಅದರ ಜೊತೆ ಅಲ್ಲಿರೋರೆಲ್ಲರೂ ಕೂಡ ಆಸ್ಪಿರೆಂಟ್ಸ್ಗಳೇ. ಸೊ ಈ ಒಂದು ತಂಡ ರಚನೆ ಮಾಡಿಕೊಂಡು ಈ ಒಂದು ಕಾನೂನಾತ್ಮಕ ಹೋರಾಟಕ್ಕೆ ಎಲ್ಲ ರೀತಿಯಾದಂಥ ತಯಾರಿಯನ್ನು ತುಂಬ ಜನ ಮಾಡ್ತಾ ಇದ್ದಾರೆ. Because ನಾವಿಲ್ಲಿ ವೈಯಕ್ತಿಕವಾಗಿ ಒಬ್ಬರು ಇಬ್ಬರನ್ನ ಶ್ಲಾಘನೆ ಮಾಡೋದಕ್ಕಿಂತ ಇಡೀ ಒಂದು ತಂಡವೇ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ನಾನೀಗ ಆಲ್ರೆಡಿ ಕಮ್ಯುನಿಟಿ ಪೋಸ್ಟಲ್ಲಿ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಹಾಕಿದ್ದೀನಿ, ದಯವಿಟ್ಟು ಜಾಯ್ನ್ ಆಗಿ.
ಇನ್ನು ಯಾರು ಈ ವಿಷಯಕ್ಕೆ ನೀವು ಕೂಡ ಸಂಪೂರ್ಣವಾಗಿ ನಾವು ಬೆಂಬಲ ಕೊಡ್ತೀವಿ ಅನ್ನೋರು ದಯವಿಟ್ಟು ಗ್ರೂಪ್ಗೆ ಜಾಯ್ನ್ ಆಗಿ ನೀವು ಕೂಡ ಬೆಂಬಲ ನೀಡಿ. ಹಾಗೆ ಈ ಪ್ರಕರಣ ಮುಂದೆ ಯಾವ ಹಂತಕ್ಕೆ ತಲುಪಬಹುದು? ಈಗ ಮೂವತ್ತನೇ ತಾರೀಕು ಈಗ ಆಲ್ರೆಡಿ ತಾತ್ಕಾಲಿಕ ತಡೆಯನ್ನು ನೀಡಿದೆ ಕೆ ಎ ಟಿ ಈ ಒಂದು ಫಲಿತಾಂಶಕ್ಕೆ. ಬಟ್ ಮೂವತ್ತನೇ ತಾರೀಕು ವಿಚಾರಣೆಯಲ್ಲಿ ರೆಗ್ಯುಲರ್ ಸ್ಟೇಯನ್ನು ಕೇಳಬಹುದಾ ಅಥವಾ ಅಪ್ಕಮಿಂಗ್ ಏನಾಗುತ್ತೆ ಅನ್ನೋದು ತುಂಬ ಕುತೂಹಲ ಮೂಡಿಸುತ್ತೆ. ಸೊ ಅದರ ಜೊತೆ ಬೇರೆ ಬೇರೆ ಪರೀಕ್ಷೆಯ ಆಸ್ಪಿರೆಂಟ್ಸ್ಗಳು ತುಂಬ ಜನ ಕೇಳ್ತಾ ಇದ್ದೀರಾ, ನೀವು ಬರೀ ಕೆ ಎಸ್ ಮರುಪರೀಕ್ಷೆ ಈ ವಿಷಯಕ್ಕೆ ಮಾತ್ರ ಸ್ಟಿಕ್ ಆನ್ ಆಗಿದ್ದೀರಾ, ಬೇರೆ ವಿಷಯಗಳನ್ನು ಮರೆತು ಬಿಟ್ಟಿದ್ದೀರಾ ಅಂತ. ಖಂಡಿತವಾಗಿಯೂ ಇಲ್ಲ. ಇದು ತುಂಬ ಮಹತ್ವಪೂರ್ಣವಾದಂಥ ಕೆಲವೊಂದಿಷ್ಟು ಅಭ್ಯರ್ಥಿಗಳ ಕನಸಾಗಿದೆ. ಹಲವಾರು ದಿನಗಳಿಂದ ಅದೆಷ್ಟೋ ಪರಿಶ್ರಮ ಹಾಕಿ ಓದಿರ್ತಾರೆ. ಸೊ ಅವರೆಲ್ಲರಿಗೂ ಕೂಡ ಆಗಿರುವಂಥ ಈ ಒಂದು ಅನ್ಯಾಯದ ವಿರುದ್ಧ ನಾವು ಏನೂ ಮಾಡದೆ ಹೋದರೆ ಇದು ಅಲ್ಲಿಗೆ ಸ್ಟಾಪ್ ಆಗುತ್ತೆ. So P D O H K and non H K ಪರೀಕ್ಷೆಯಲ್ಲೂ ಕೂಡ ಅಕ್ರಮ ಆಗಿರೋದು ಆ ವಿಚಾರ ಕೂಡ ಗೊತ್ತು. ಬಟ್ ಆ ವಿಚಾರದಲ್ಲಿ ಇಷ್ಟು ಇಷ್ಟರ ಮಟ್ಟಿಗೆ ಯಾಕೆ ಆ ವಿಚಾರ ಬಯಲಿಗೆ ಬರಲಿಲ್ಲ ಆ್ಯಂಡ್ ಯಾಕೆ ಇಷ್ಟೊಂದು ದೊಡ್ಡ ಸುದ್ದಿ ಆಗಲಿಲ್ಲ ಅಂತಂದರೆ ಅದನ್ನು ಮುಚ್ಚಾಕೋದಕ್ಕೆ ತುಂಬ ಪ್ರಯತ್ನವನ್ನು ಮಾಡಿದರು. ಸೊ ಅದರ ಜೊತೆ non H K P D O ಎಕ್ಸಾಮ್ದು key answer ಇನ್ನೂ ಪ್ರಕಟ ಮಾಡಿಲ್ಲ. ಈ ಸಂಬಂಧ ಕೆ ಪಿ ಎಸ್ ಸಿ ಇದುವರೆಗೂ ಕೂಡ ಯಾವುದೇ ಕ್ಲಾರಿಟಿ ಕೊಟ್ಟಿಲ್ಲ. ಬಟ್ ಈ ಹಿಂದೆ ಅವ್ರು ಹೇಳಿದ್ದೇನು ಅಂತಂದರೆ, ನಾವು ಒ ಎಮ್ ಆರ್ ಏನಿದೆ ಅದನ್ನು ಫಸ್ಟ್ ಚೆಕ್ ಮಾಡಿ ಆನಂತರ ಕೀ ಆನ್ಸರ್ ಬಿಡ್ತೀವಿ ಅನ್ನೋ ಒಂದು ಮಾತು ಹೇಳಿದರು. ಬಟ್ ಆದರೂ ಕೂಡ ಕೆ ಎಸ್ ಪರೀಕ್ಷೆದು ಬೇಗನೆ ಬಿಟ್ಟಿದ್ದಾರೆ, ಬಟ್ ಪಿ ಡಿ ಒದು ಇನ್ನೂ ಬಿಟ್ಟಿಲ್ಲ ನಾನ್ ಎಚ್ ಕೆದು. ಸೊ ಅದರ ಜೊತೆ ಇನ್ನೂ ಹಲವಾರು ಪರೀಕ್ಷೆಗಳದು ಬೇರೆ ಬೇರೆ ಸಮಸ್ಯೆಗಳಿವೆ. ಆ ಎಲ್ಲ ಸಮಸ್ಯೆಗಳಿಗೂ ಕೂಡ ಈ ಒಂದು ಕೋರ್ಟ್ ವಿಚಾರ ಬಗೆಹರಿದ ಮೇಲೆ ಖಂಡಿತವಾಗಿಯೂ ಆ ವಿಷಯಗಳ ಬಗ್ಗೆ ಕೂಡ ನಾವು ಗಮನ ಹರಿಸ್ತೀವಿ ಅಂತ ಹೇಳ್ತಾ, ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.